ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಹೊಸ ವರ್ಷ ಬರ್ತಿದೆ, ಹೊಸ ವರ್ಷದ ಭವಿಷ್ಯಕ್ಕೆ ಕಾಯ್ತಿರ್ತೀರಿ, ಖಂಡಿತ ಹೇಳ್ತೇನೆ. ಅದಕ್ಕೂ ಮೊದಲು ವಿಶೇಷವಾಗಿ ಈ ಹೊಸ ವರ್ಷದಲ್ಲಿ ಕೆಲವರಿಗೆ ರಾಶಿ ಗೊತ್ತಿರೋಲ್ಲ, ಭವಿಷ್ಯ ಗೊತ್ತಿರೋಲ್ಲ, ನಕ್ಷತ್ರ ಗೊತ್ತಿರೋಲ್ಲ, ಲಗ್ನ ಗೊತ್ತಿರಲ್ಲ. ಗುರುಗಳೇ, ನಮ್ಮ ಸಂಖ್ಯೆಗಳಿಗೆ ಜನ್ಮ ಸಂಖ್ಯೆ ಅಂತ ಒಂದಿರುತ್ತೆ, ಅದರ ಮೂಲಕ ಆದರೂ ತಿಳಿಸ್ಕೊಡಿ ಅಂತ ತುಂಬ ಜನ ಕೇಳ್ತಿದ್ದಾರೆ. ಅದಕ್ಕೆ ಈಗಲಿಂದಲೇ ಈ ಒಂದು ವರ್ಷ ಭವಿಷ್ಯದ ಸಂಕೇತವನ್ನು ತಿಳಿಸ್ಕೊಡ್ತೇನೆ. ಮೊದಲಿಗೆ ಒಂದನೇ ತಾರೀಕು, ಹತ್ತನೇ ತಾರೀಕು ಹಾಗೂ ಹತ್ತೊಂಬತ್ತು, ಇಪ್ಪತ್ತೆಂಟು ಈ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ವಿಶೇಷವಾಗಿ ಹೇಗಿರುತ್ತದೆ? ಒಂದು ಅಂದ್ರೇ ಸೂರ್ಯನ ಸಂಕೇತ. ಸೂರ್ಯ ಆತ್ಮಕಾರಕ, ಪಿತೃಕಾರಕ, ಧೈರ್ಯಕಾರಕ, ರಾಜಗ್ರಹಕಾರಕ, ಅಧಿಕಾರ, ಅಂತಸ್ತು, ಗೌರವ, ಗರ್ವಕಾರಕ. ಯಾರ ಜಾತಕದಲ್ಲಿ ಯಾರ ಸಂಖ್ಯೆಗಳಲ್ಲಿ ಒಂದಿರುತ್ತೋ ಜಾಸ್ತಿ ಅವರಿಗೆ ಗರ್ವ ಜಾಸ್ತಿ. ತುಂಬ ಗರ್ವ ಇರೋರು ನೆನ್ಪಿಟ್ಕೊಳ್ಳಿ. ಗರ್ವ ಅಂದಿದ ತಕ್ಷಣ ತುಂಬ ಜನಕ್ಕೆ ಅವನಿಗೆ ಗರ್ವಿ ಅಂತ ಕರೀತಾರೆ. ಅಲ್ಲ, ಅವನು ಯಾರೊಂದಿಗೂ ಬೆರೆಯಲ್ಲ. ಅವನಿಗನ್ಸುತ್ತೆ ನಾನು ಅವ್ರ ಜೊತೆ ಹೊಂದಾಣಿಕೆ ಆಗೋಲ್ಲ, ಆದ್ರಿಂದ ಅವನು ಹೆಚ್ಚು ಮಾತಾಡೋಲ್ಲ, ಹೆಚ್ಚು ಬೆರೆಯೋಲ್ಲ. ನಾವು ಅನ್ಸೋದು ನಮ್ಗೆ ಅವನು ಏನೋ ಅದು ನಮ್ಮ ಜೊತೆ ಬರೋದೇ ಇಲ್ಲ. ಹೌದು, ನಮ್ಮ ಲೆವೆಲು ಅವ್ರ ಲೆವೆಲು ಹೊಂದಾಣಿಕೆ ಆಗಲ್ಲ ಮಕ್ಕಳೇ. ಅದರಿಂದ ಈ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟರಲ್ಲಿ ಹುಟ್ಟಿದವರಲ್ಲಿ ಈ ಗುಣ ಇದ್ದೇ ಇರುತ್ತೆ. ಸ್ವಲ್ಪ ಬೆರೆಯೋದು ಕಷ್ಟ, ಹೆಚ್ಚು ಮಾತಿಲ್ಲ, ತೂಕದ ಮಾತಿರುತ್ತೆ, ನಿರರ್ಗಳ ಮಾತಿರುತ್ತೆ, ಮನಸ್ಸಿನಿಂದ ಮಾತಾಡ್ತಾರೆ, ತುಂಬ ಯೋಚಿಸಿ ಮಾತಾಡೋದಿಲ್ಲ, ಇದ್ದದ್ದು ಇದ್ದಾಗೆ ಮಾತಾಡ್ತಾರೆ. ಈ ಸಂಖ್ಯೆಗಳಲ್ಲಿ ಹುಟ್ಟಿದವರು ಹೌದೋ ಅಲ್ವೋ ಹೇಳಿ. ತುಂಬ ಜನ ಕಮೆಂಟ್ಸ್ ಮಾಡ್ತೀರಿ, ಹೌದು ಗುರುಗಳೇ ನಮಗೆ ಸ್ವಲ್ಪ ಗರ್ವ ಜಾಸ್ತಿ. ಹೌದು, ತುಂಬ ಕಷ್ಟಪಟ್ಟಿದ್ದೀರಿ ನೀವು ಆ ಸ್ಥಾನಕ್ಕೆ ಬರಲಿಕ್ಕೆ, ಆ ಮನೇನ ಕಾಪಾಡ್ಕೊಳ್ಳಿಕ್ಕೆ, ಆ ಕುಟುಂಬನ ಕಾಪಾಡ್ಕೊಳ್ಳಿಕ್ಕೆ, ಆ ಸ್ಥಾನನ ಕಾಪಾಡ್ಕೊಳ್ಳಿಕ್ಕೆ, ಆ ವಿದ್ಯೆ ಪಡೀಲಿಕ್ಕೆ, ಆ ಕೆಲಸ ಪಡೀಲಿಕ್ಕೆ, ಆ ಗೌರವ ಪಡೀಲಿಕ್ಕೆ ನಿಮಗೆ ಮಾತ್ರ ಗೊತ್ತಿದೆ ನೀವು ಎಷ್ಟು ಕಳೆದುಕೊಂಡಿದ್ದೀರಿ ಅನ್ನತಕ್ಕಂಥದ್ದು.
ಆದ್ರಿಂದ ನೀವು ಹಾಗೆ ಮೌನಿ, ಎಲ್ಲರ ಜೊತೆ ಹೆಚ್ಚು ಎಲ್ಲಿ ಮಾತನಾಡಬೇಕು ಮಾತನಾಡಬಾರದು ಅನ್ನೋದು ನಿಮಗೆ ಗೊತ್ತಿದೆ. ಅದಕ್ಕೆ ನೀವು ಗೊತ್ತಾಗೋಲ್ಲ ಕೆಲವೊಂದು ಸಮಯ. ಯಾಕಂದ್ರೆ ಸೂರ್ಯ ತೇಜಸ್ಸು ರಾಜಸಂ ರಜಸ್ಸು ಬಮ್ ಅನ್ಬಿಡ್ತಾನೆ. ಸೊ ಇದ್ದದ್ದಿದ್ದಾಗ ಕೊಟ್ಟು ಬಿಡ್ತೀರಾ ನೀವು, ಇದ್ದದ್ದಿದ್ದಾಗೆ. ಏ ಯಾಕೋ ಬಂದಿಲ್ಲ, ನಿಂಗೆ ಕರ್ದಿಲ್ಲ ಅಂತ ಮುಖ ಕೊಡ್ದಾಗೆ ಹೇಳ್ಬಿಡ್ತಾರೆ. ನೀನು ಯೋಗ್ಯತೆಗೆ ನಾನು ಬರ್ಬೇಕಿತ್ತ ಅಲ್ಲಿ ಬಂದ್ಬಿಟ್ಟು ನಾನು ಅನ್ನಿಸ್ಕೋಬೇಕು ಹಂಗೆ ಅನ್ಬಿಡ್ತೀರಿ. ಬರೋದು ಬೇಡ, ನೀನು ಸಹವಾಸವೂ ಬೇಡ ಅಂತ ಹೇಳ್ಬಿಡ್ತೀವಿ. ಉಪಕಾರೋಪಿ ಹೇಳಿಲ್ವಾ ಹಂಗೆ ವಾಪಸ್ಸು ಆಗಿರೋ ನೋವನ್ನ ನೀವು ಇಟ್ಕೊಳ್ಳಲ್ಲ ದಗ್ಗಂತ ಇಲ್ಲ. ಅದಕ್ಕೆ ಅಲ್ಲಿ ಹೋಗೋದು ಯಾಕೆ, ಮಾತಾಡೋದು ಯಾಕೆ, ಮಾತೇ ಬೇಡ. ಈ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಅಂತ ವ್ಯಕ್ತಿತ್ವ ನೀವು ನೋಡಿ, ನಿಮ್ಗೆ ವಿಪರೀತ ಧಮ್ ಅಂತೀರಾ, ಹೌದು ಅಲ್ವೋ ಹೇಳಿ. ತುಂಬಾ ಅಪರೂಪ ಕಾಂಬಿನೇಷನ್ಗಳಲ್ಲಿ ಒಂದನೇ ಸಂಖ್ಯೆಯಲ್ಲಿ ಹುಟ್ಟಿರೋರು ಸುಮ್ಮನಿರೋದು ಅಂದ್ರೆ, ತಾಮಗ ನೋವಾಗಿದೆ ಅಂದ್ರೆ ಒಂದೇ ಎದ್ದೋಗ್ಬಿಡ್ತೀರಿ, ಇಲ್ಲ ಯುದ್ಧ ಮಾಡ್ತೀರಿ. ಸಹಿಸ್ಕೊಂಡೆಲ್ಲ ಹೋಗೋದೆಲ್ಲ ಇಲ್ಲ. ನಾನ್ ಭಿಕ್ಷೆ ಹಾಕಿದ್ದೀನಿ ಅಂತ ಹೇಳ್ತೀರಿ ನೀವು, ನಾನು ಹಾಕಿದ್ದೀನಿ ಬದುಕು ಹೋಗು, ನೀನ್ ಬೇಡ ಅಂದ್ರೆ ಅಷ್ಟೇ, ಅದನ್ನ ಜಾಸ್ತಿ ತಲೆಗೆ ಹತ್ತಿಸ್ಕೊಳಕ್ ಹೋಗೋದಿಲ್ಲ ಅವರು. ಜೀವನದಲ್ಲಿ ಈ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರಲ್ಲಿ ಹುಟ್ಟಿದವರು ಅವರಿಗೆ ಒಂದು ವಿಚಿತ್ರ ರೀತಿಯ ಕೋಪಗಳಿರ್ತವೆ. ಆ ಕೋಪ ಎಲ್ಲೇ ದಾಟಿದಾಗ ಅವರು ಅಸಹ್ಯದ ಪರಮಾವಧಿಗೆ ಬಂದು ನಿಲ್ತಾರೆ. ಅಂದ್ರೆ ಆ ವ್ಯಕ್ತಿಯನ್ನ ದ್ವೇಷಿಸೋಲ್ಲ, ದ್ವೇಷಕ್ಕೂ ಮೀರಿದ್ದು ಅಸಹ್ಯ, ಛಿ ಇಂಥವರಿಗ. ಜೀವನದಲ್ಲಿ ಅವ್ರಿನ್ನು ಹ್ಮ್ ಮಾತಾಡ್ತಾರೆ, ಎಲ್ಲರ ಜೊತೆಲೂ ಮಾತಾಡ್ತಾರೆ, ಆ ಒಂದು ಇದಿರುತ್ತೆ, ಆ ಮಾತು ಆ ಇದು. ಬಟ್ ಇಲ್ಲಿಂದ ಮಾತಾಡೋದು ಸ್ವಲ್ಪ ಕಮ್ಮಿ ಇರುತ್ತೆ, ಇಲ್ಲಿಂದ ಮಾತಾಡ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಅಂತ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಹುಟ್ಟಿದವರಿಗೆ ಎರಡು ಸಾವಿರದ ಇಪ್ಪತ್ತೈದು ಚೆನ್ನಾಗಿದೆಯಾ? ಅಲ್ಲಿ ನೋಡಿ, ಅಲ್ಲೊಂದು ಜೋಡಣೆ ಎರಡು ಎರಡು ಐದು ಬ್ಯೂಟಿಫುಲ್ ಕಾಂಬಿನೇಷನ್ ಒಂದಿದೆ ಅಲ್ಲಿ. ಎರಡು ಬಂದು ಚಂದ್ರ, ಮನೋಕಾರಕ ತಂಪು, ಮತ್ತೆ ಎರಡು ತಂಪು. ಎರಡು ಸಾವಿರದ ಇಪ್ಪತ್ತೈದು ಒಂದಲ್ಲ ಐದು ಬುದ್ಧಿಕಾರಕ. ಏನು ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಲೆ ಕೆಡ್ಸ್ಕೊಂಡಿದ್ರಿ ಆಯ್ತಾ? ತಂಪಾಗಿರೋ ಚಂದ್ರನಿಗೆ ರಾಹು ಬರೆ ಗ್ರಹಣ ಬಡದಾಗಿತ್ತು. ಈ ಒಂದನೇ ತಾರೀಕು, ಹತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕು ಹುಟ್ಟಿದವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಗ್ರಹಣವೇ. ನೀವು ಪರಿಶ್ರಮ ಏನು ಹಾಕಿದ್ರೋ ಅದರಲ್ಲಿ ಒಂದು ಮೂವತ್ತೈದು ಪರ್ಸೆಂಟ್ ಇಲ್ಲ ನಲವತ್ತು ಪರ್ಸೆಂಟ್ ಚಾಲೆಂಜ್ ಮಾಡ್ತಾನೆ. ಒಂದನೇ ತಾರೀಕು, ಹತ್ತನೇ ತಾರೀಕು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ತಾರೀಕು ಹುಟ್ಟಿದವರಿಗೆ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಮೇಧಸ್ಸಿಗೆ, ನಿಮ್ಮ ಬುದ್ಧಿಶಕ್ತಿಗೆ ತಕ್ಕಂಥ ಸ್ಥಾನ, ಗೌರವ, ಇನ್ಕಮ್, the money year ಅಂತ ಹೇಳ್ತಾರೆ. ಬರೆದಿಟ್ಕೊಳ್ಳಿ, ಮನಿ ಇಯರ್. ನೀವು ಯಾವ ವರ್ಷವೂ ನೋಡದಷ್ಟು ದುಡ್ಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಪೆಟ್ಟು ತಿಂದಿದ್ದೀರಿ, ನೋವು ತಿಂದಿದ್ದೀರಿ, ಕಳ್ಕೊಂಡಿದ್ದೀರಿ, ಮಂಜಾಗಿತ್ತು, ಗ್ರಹಣ ಹೊಡೆದಿತ್ತು, ಮುಗೀತೋ ನಿಮ್ ಗತಿ, ಅಂಬಿ ನಿಂಗೆ ವಯಸ್ಸಾಯ್ತು ಅನ್ನೋ ಥರ. ಏ ಒಂದನೇ ತಾರೀಕಲ್ಲಿ ಹುಟ್ಟಿದವರಿಗೆ ಹ್ಮ್ ಮುಗೀತು, ಅವ್ರಿಗೇನೂ ಇಲ್ಲ, ಮುಳುಗೋದ್ರು, ಇನ್ನಿಲ್ಲ ಅನ್ನತಕ್ಕಂಥ ನೀವು ಫೀನಿಕ್ಸ್ ತರ ಎದ್ದೊಳ್ತೀರಿ ಮಕ್ಕಳೇ. That's your power of two thousand twenty five ಬರೆದಿಟ್ಕೊಳ್ಳಿ. ಖಂಡಿತ ಅಂಥದ್ದೊಂದು ಶಕ್ತಿ ನಿಮಗೆ ದಯಪಾಲಿಸ್ತಕ್ಕಂಥದ್ದಾಗುತ್ತೆ. ಒಂದನೇ ತಾರೀಕು, ಹತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕು ಹುಟ್ಟಿರ್ತಕ್ಕಂಥ ನಿಮಗೆ the beautiful of Mercury and the moon and the spiritual man. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ತಮಾಷೆ ಏನಂದ್ರೆ, ಅಲ್ಲಿ ನೋಡಿ, ಎರಡು ಐದು ಸೇರಿದ್ರೆ ಏಳು, ಸ್ಪಿರಿಚುವಲ್ ಮ್ಯಾನ್ ಗಣಪತಿ. ನಾನು ನೋಡ್ದಿರೋದೇನೋ ಇದು, ಬಿಟ್ಟಾಕೋ, ಭಿಕ್ಷೆ ಹಾಕಿದ್ದೀನಿ ಹೋಗು. ನೋಡ್ಬಿಟ್ಟಿದ್ದೀರಿ ತುಂಬಾ ನೀವು ಜೀವನದಲ್ಲಿ. ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮ್ಗೆ ತುಂಬಾ ಕಲ್ಸಿದೆ, ನಿಮಗೆ ತುಂಬಾ ಕಲ್ಸಿದೆ, ನಿಮಗೆ ಅಂತಿಂತದ್ ಕಲ್ಸಿಲ್ಲ ಬದುಕು. ಯಾರು ಸತ್ಯ ಯಾರು ಸುಳ್ಳು ಅಂತ ಕಲ್ಸಿದೆ. ಯಾರನ್ನ ನಂಬಿ ನೀವು ತುಂಬಾ ನಂಬಿದ್ರು ಅವರೇ ನಂಬಿಕೆ ದ್ರೋಹ ಇದೆಲ್ಲ ಮಾಡಿರೋದೆಲ್ಲ ಕಲ್ಸಿಟ್ಟಿದೆ. ಇದೆಲ್ಲದರಿಂದಲೂ ಹೊರಗಡೆ ಬರ್ತಕ್ಕಂಥದ್ದಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವು ದೇವಸ್ಥಾನಗಳು, ಪುಣ್ಯಕ್ಷೇತ್ರಗಳು, ತೀರ್ಥಕ್ಷೇತ್ರಗಳು ತುಂಬಾ ಚೆನ್ನಾಗಿ ಟ್ರಿಪ್ಸ್ ಮಾಡ್ತೀರಿ. ಆ ಆ ಇಪ್ಪತ್ತೈದು ಏಳು ಪುಣ್ಯಕ್ಷೇತ್ರ, ತೀರ್ಥಕ್ಷೇತ್ರ, ನದಿ ಕ್ಷೇತ್ರ, ಬೆಟ್ಟ ಗುಡ್ಡಗಳ ಕ್ಷೇತ್ರ, ನಿಮ್ಮ ಕನಸುಗಳು ನನಸಾಗ್ತವೆ. ಯಥೇಚ್ಛ ದುಡ್ಡನ್ನ ನೋಡ್ತೀರಿ. ಮನೇಲಿ ಶುಭ ಕಾರ್ಯಗಳಾಗುತ್ತೆ. ಮದುವೆ, ಮನೆ, ಮಗು, ಈ ಮೂರರ ಪ್ರಯತ್ನದಲ್ಲಿರ್ತಕ್ಕಂಥವ್ರು ಖಂಡಿತ ಮೂರಲ್ಲೊಂದು ಇಲ್ಲ ಮೂರು ಆಗುತ್ತೆ, ಬರೆದಿಟ್ಕೊಳ್ಳಿ. ತುಂಬಾ ಜನ ಖಂಡಿತ ಕಮೆಂಟ್ ಆಗ್ತೀರ, ಹೌದು ಗುರುಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಮಗೆ ಕಣ್ಣೀರು ಹಾಕ್ಸಿದೆ, ತುಂಬಾ ನೋವು ತಿಂದಿದ್ದಾವೆ, ಬರೀ ಸಾಲನೋ, ಕಮಿಟ್ಮೆಂಟು, ರೋಗ ರುಜಿನಗಳು, health issues, mind issues, so many things which has been given windfall ನಿಮಗೆ. ತರ ಚಪ್ಪರ್ ಪ್ಯಾಡ್ಗೆ ಏನೋ ಇದು ಅನ್ನತಕ್ಕಂಥದ್ದು. ಒಂದು ಗಾಡಿ ಆದ್ರೂ ತಗೋತಿರು, ದೊಡ್ಡ ಗಾಡಿಯೇ ನಿಮ್ಮ ಮಟ್ಟಕ್ಕೆ. ಲೂನಾ ಇಟ್ಕೊಂಡಿರೋನು ಟಿ ವಿ ಎಸ್ ತಗೋತಾನೆ, ಟಿ ವಿ ಎಸ್ ಇಟ್ಕೊಂಡಿರೋನು ಹೀರೋ ಹೊಂಡ ತಗೋತಾನೆ, ಹೀರೋ ಹೊಂಡ ತಗೊಂಡಿರೋನು ಇನ್ನೊಂದು ದೊಡ್ಡ ಎಲೆಕ್ಟ್ರಿಕ್ ಗಾಡಿ ತಗೋತಾನೆ, ಇನ್ನೊಂದಿರೋನು ಒಂದು ಆಲ್ಟೋ ತಗೋತಾನೆ, ಆಲ್ಟೋ ತಗೊಳ್ಳೋ ಮಟ್ಟದಲ್ಲಿರೋನು ಇನ್ನೊಂದೇನೋ ತಗೋತಾನೆ. ಆ ಥರ ತ್ರೀ ಎಕ್ಸ್ ಟೈಮಿಗೆ ಬೆಳೆದು ನಿಲ್ಲತಕ್ಕಂಥದ್ದುಂಟು. ದುಡ್ಡು ಯಥೇಚ್ಛ ಓಡಾಡುತ್ತೆ, ತೆಗೆದಿಟ್ಕೊಳ್ಳಿ, ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡ್ಕೊಳ್ಳಿ, ರೈಟ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಹಾಕೊಳ್ಳಿ, ಕೇಳಿ ಮಾಡಿ. ಈ ವರ್ಷ ಬುದ್ಧಿ ತುಂಬಾ ಚುರುಕಾಗಿರುತ್ತೆ, ಬಿದ್ದ ಪೆಟ್ಟುಗಳು ನೀವು ಕೇಳಿ ಮಾಡ್ತೀರಿ, ಆತರ ಪಡಲ್ಲ, ದುಡ್ಕೊಲ್ಲ, ಅನ್ನತಕ್ಕಂಥ ತುಂಬ ಬ್ಯುಸಿ ವರ್ಷ ಇರುತ್ತೆ. ನೀವು ಒಂಥರ ಯೌವನ, ಒಳ್ಳೆ ಯೌವನ ಬರುತ್ತೆ, ನಿಮ್ಮ ಮುಖದಲ್ಲಿ ಕಳೆ, ಯೌವನ ಕಾಂತಿ, ರಾಜಕುಮಾರ ಕಾಂತಿ, ರಾಜಕುಮಾರಿಯ ಕಾಂತಿ ಬರುತ್ತೆ. ಓದಬೇಕು ಅನ್ನೋರು ಮಾಸ್ಟರ್ಸ್ ಮಾಡೋ ಯೋಗ, ಮಾಸ್ಟರ್ಸ್ ಮಾಡಿರೋರಿಗೆ ಪಿ ಎಚ್ ಡಿ ಮಾಡತಕ್ಕಂಥ ಯೋಗ, ಗಣಿತಕ್ಕೆ ಸಂಬಂಧಪಟ್ಟಂಥದ್ದು, ಫೈನಾನ್ಸ್ಗೆ ಸಂಬಂಧಪಟ್ಟಂಥದ್ದು, ಬ್ಯಾಂಕಿಂಗು, ಲೀಗಲ್ಲು, ಕನ್ಸಲ್ಟೆನ್ಸಿಗೆ ಸಂಬಂಧಪಟ್ಟಂಥದ್ದು, ಸೈಕಾಲಜಿಸ್ಟ್ಗಳಾಗಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, ಸ್ಟ್ರಾಟಜಿಕ್ ಪ್ಲಾನಿಂಗ್ ಇರ್ಬೋದು, ಈ ಒಂದು ಮನಿ ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಂಥ ಯಾವುದೇ ಉದ್ಯೋಗ, ಪ್ಲಾನಿಂಗ್ ಇರ್ಬೋದು, ಯಾವುದೇ ಉದ್ಯೋಗ, ಅಡ್ವೈಸರಿ ಉದ್ಯೋಗ, ಕನ್ಸಲ್ಟೆನ್ಸಿ ಉದ್ಯೋಗ, lawyer, doctor, teacher, professor, adviser, ದೈವಿಕ, ಪೌರೋಹಿತ್ಯ, ಕಲೆ, ಕಲೆಯಲ್ಲಿ editing, designing, background, makeup, beauty parlour, ಈ ಥರದಕ್ಕೆ ಸಂಬಂಧಪಟ್ಟಂಥ ವೃತ್ತಿಗಳು, ಭರತನಾಟ್ಯ, ಮ್ಯೂಸಿಕ್ಕು, ಇನ್ಸ್ಟ್ರೂಮೆಂಟ್ಸು, ಇದಕ್ಕೆ ಸಂಬಂಧಪಟ್ಟಂಥದ್ದು, ಪುಸ್ತಕ ಬರವಣಿಗೆ, ಲೇಖನ, ಇದಕ್ಕೆ ಸಂಬಂಧಪಟ್ಟಂಥದ್ದು, ಊಹಾಪೋಹ ವಿಜ್ಞಾನಗಳು, ಜ್ಯೋತಿಷ್ಯ, ಆಗಮ, ಪೌರೋಹಿತ್ಯ, ಇದಕ್ಕೆ ಸಂಬಂಧಪಟ್ಟಂಥದ್ದು, ಟೂರ್ಸು, ಟ್ರಾವೆಲ್ಸು, ವೆಹಿಕಲ್ಸು, ಇದಕ್ಕೆ ಸಂಬಂಧಪಟ್ಟಂಥದ್ದು, event management, theatre, club, restaurant, hotel, ಇದಕ್ಕೆ ಸಂಬಂಧಪಟ್ಟಂಥದ್ದು ಅದ್ಭುತವಾಗಿ ನಡೆಯತಕ್ಕಂಥ ಒಂದು ವರ್ಷವಾಗಿರುತ್ತದೆ. ನೀವು ಪೆಟ್ಟಿಂದೇ ರಾಜ್ಯಂ ಪೋ, ಇದು ನಮ್ಮ ಗುರುಗಳು ಹೇಳೋದು. ನೀವು ನಡೆಸಿಂದೆ, ನೀ ಆನೆ ನಡೆದಿದ್ದೇ ದಾರಿ, ಹೋಗಿ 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 ಹೋಗಿ, ಬ್ಯೂಟಿಫುಲ್, ನಿಮ್ಮನ್ನು ತಡೆಯುವವರಿಲ್ಲ ಅಂಥದ್ದೊಂದು ಸ್ತಂಭನ ನಡೆಯತಕ್ಕಂಥದ್ದಾಗುತ್ತೆ. ಒಳ್ಳೆ ಸ್ನೇಹಿತರನ್ನ ಮಾಡ್ಕೋತೀರಾ, ಒಳ್ಳೆ ಆತ್ಮೀಯರನ್ನ ಮಾಡ್ಕೋತೀರಾ. ಆದ್ರೆ ಒಂದು ಒಂದು ಎರಡು ಎರಡು ಐದು ಇವುಗಳ ಕಾಂಬಿನೇಷನ್ ಅಲ್ಲಿ ಅಲ್ಲೊಂದು ಸಣ್ಣದಾಗಿ ಸಣ್ಣದಾಗಿ ಒಂದು ಸಣ್ಣದಾಗಿ ಹನ್ನೊಂದು ಬರುತ್ತೆ. ಸ್ವಲ್ಪ ಮೃದುವಾಗ್ತೀರಿ, ಬಿದ್ದು ಗಾಯಗಳಲ್ವಾ, ಬೇಗ ಗೊತ್ತಾಗಲ್ಲ. ಎಲ್ರನ್ನ ಮತ್ತೆ ನಂಬುತ್ತೀರಿ, ನಂಬಬೇಡಿ. ಐದು ನಂಬಲಿಕ್ಕೆ ಬಿಡೋಲ್ಲ, ಎರಡೇನು ಗೊತ್ತಾ, ಅಮ್ಮಂತರ ಎಲ್ಲರೂ ಇರ್ಲಿ, ಎಲ್ರೂ ಚೆನ್ನಾಗಿ ಇರಬೇಕು ಮಕ್ಕಳೇ. ನಿಮಗ್ ತುಂಬಾ ಇಷ್ಟವಾ, ಸತ್ಯ ಹೇಳ್ತೇನೆ, ಒಂದು ತಿಂಗಳಿಗೊಮ್ಮೆ ಒಂದು ಒಳ್ಳೆ ಹತ್ತು ಅಡಿಗೆ ಮಾಡ್ಕೊಳ್ಳಿ, ಹತ್ತು ಜನಕ್ಕೋ ಹನ್ನೊಂದು ಜನಕ್ಕೋ ಅಂಗನವಾಡಿಗೆ ಹೋಗಿ ಆ ಬಡ ಮಕ್ಕಳಿಗೆ ಕೊಡಿ. ಆ ಟೀಚರ್ಸ್ಗೆ ಏನಾದರೂ ಕೊಟ್ಟು ಬನ್ನಿ, ಅವ್ರಿಗೆ ರೈಟ್ ಟೈಮ್ ಸಂಬಳನ ಕೊಡ್ತಿಲ್ಲ. ನಾನು ಮೊನ್ನೆ ಕೂಡ ಅಂಗನವಾಡಿ ಟೀಚರ್ಗಳ ಹತ್ರ ಮಾತಾಡ್ತಿದ್ರೆ ಆ ತಾಯಂದ್ರು, ಅಯ್ಯೋ ಅವ್ರಿಗೆ ಇಲ್ಲಿ ನೋಡಿ, ಯಾವುದು ಸಮಾವೇಶ ನಡೆದ್ರು ಕೂಡ ಅಂಗನವಾಡಿಯವ್ರು ಹೋಗ್ಬಿಟ್ಟು ಪ್ರತಿ ಊರಿಂದ ಐದೈದು ಜನ ಹತ್ತತ್ತು ಜನ ಕರ್ಕೊಂಡ್ ಬರ್ಬೇಕಂತ. ಇವ್ರ ಸಮಾವೇಶ ಎಲ್ಲೋ ಇರುತ್ತೆ, ಎರಡು ಕಿಲೋಮೀಟ್ರು ಬಸ್ ಎಲ್ಲೋ ನಿಲ್ಲಿಸ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಕರ್ಕೊಂಡು ಆ ಸಮಾವೇಶದಲ್ಲಿ ಹ್ಮ್ ಕುಂದಿರ್ಸಿ ಆ ಮುಗಿಯೋವರೆಗೂ ಕರ್ಕೊಂಬರ್ಬೇಕು. ಲಾಸ್ಟ್ ಟೈಮ್ ಯಾವುದೋ ಸಮಾವೇಶಕ್ಕೆ ಹೋದಾಗ ಮಳೆ ಬಂದು ಇನ್ನೊಂದು ಬಂದು ಅವರಿಗೆ ಊಟ ಇಲ್ಲ, ತಿಂಡಿ ಇಲ್ಲ, ಬಸ್ ಇಲ್ಲ, ಏನೂ ವ್ಯವಸ್ಥೆ ಇಲ್ಲ. ಜನಗಳು ಬೇಜಾರು ಮಾಡ್ಕೋಬೇಡಿ, ಭಾಷೆ ಬಳಸೋದಕ್ಕೆ ಕ್ಯಾಕರ್ಸ್ ಉಗಿದಿದ್ದಾರೆ ಈ ಅಂಗನವಾಡಿ ಟೀಚರ್ಗಳನ್ನ, ಇನ್ನೊಂದು ಇನ್ನೊಂದು ಆಶಾ ಕಾರ್ಯಕರ್ತೆಯರನ್ನ. ನೀವು ಇದ್ದೀರಿ ಹಾಗೆ ಹೀಗೆ ಅಂತ. ನೋಡಿ ಸ್ವಾಮಿ, ಸಂಬಳ ಸರಿಯಾಗಿ ಕೊಡಲ್ಲ, ಅದ್ರ ಮೇಲೆ ಈ ಕೆಲ್ಸಗಳು ಬೇರೆ, ಈ ತರಲೆ ಕೆಲ್ಸಗಳು. ಆ ಯಾರೋ ದೊಡ್ಡ ನಾಯಕ ಅಂತೆ ಈ ಸಮಾವೇಶ ಮಾಡೋದಂತೆ, ಅದಕ್ಕೆ ಇವ್ರು ಕರ್ಕೊಂಡ್ಬರ್ಬೇಕಂತ ಟಾರ್ಗೆಟ್ ಐದು ಜನ ಕರ್ಕೊಂಡ್ ಬಂದಿಲ್ಲ ಅಂದ್ರೆ ಅಷ್ಟೇ. ಮೇಲಧಿಕಾರಿ ಅವ ಯಾರೀ ಅಂಗನವಾಡಿ ಮಿನಿಸ್ಟ್ರು? ಈ ಕೆಲ್ಸಕ್ಕೆ ಅಂಗನವಾಡಿ ಕೆಲ್ಸದ ಒಂದು ವರ್ಕರ್ಸ್ನ ಇಟ್ಕೊಂಡಿರೋದು, ಅವ್ರಿಗೊಂದು ಸರಿಯಾದ ಸಂಬಳ, ಮಕ್ಳಿಗೆ ಏನ್ ತಲುಪಬೇಕು ಇಲ್ಲ, ಇವ್ರು ಇವ್ರ ಸಮಾವೇಶಗಳು ಮಾಡ್ಕೊಳ್ತಕ್ಕಂಥದ್ದು. ನೋಡಿ ಹಿಂಗಿರುತ್ತೆ ಮಕ್ಕಳೇ, ಈ ಲೆಕ್ಕಾಚಾರಗಳಿರುತ್ತೆ ಬದುಕು. ಏನ್ ಮಾಡೋದು ನಾವು ಇಂಥವನ್ನೆಲ್ಲ ನೋಡ್ಕೊಂಡು ನಂಬಿಬಿಟ್ಟಿದ್ದೇವೆ ಧರ್ಮ ಈ ತರ ತೀರಾ ಒಳ್ಳೆತನ, ತೀರಾ ನಂಬಿಕೆ, ತೀರಾ ಈ ತರದಾಗಿದೆ. ಬಟ್ ಬುಧ ಬಂದು ಇದೆಲ್ಲ ಬಿಡಲ್ಲ, ಯೋಚಿಸ್ತಾನೆ, ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಹೇಗಿರ್ಬೇಕು, ಹೇಗಿರಬಾರ್ದು ಅನ್ನತಕ್ಕಂಥದ್ದನ್ನ ಕೊಡ್ತಾನೆ. ನಂಬಲೇಬೇಡಿ. ಈ ಕಲಿಯುಗಕ್ಕೆ ನಾನು ಹೇಳಿದ್ನಲ್ಲ, ಅಪಕಾರವೇ. ನೀವ್ ಎಷ್ಟು ಮಾಡಿದರೂ ಅಪಕಾರವೇ. ಓಟ್ ಹಾಕ್ದವನಿಗೆ ನಾವು ಗೆಲ್ಸಿದ್ರೆ, ಇವನ್ ಯಾವ್ದೋ ಸಮಾವೇಶ ಮಾಡಿದ್ರೆ ಈ ಒಂದು ಅದೇನೋ ಹೇಳ್ತಾರಲ್ಲ, ಬಿಸ್ಕೆಟ್ ಹಾಕೊಂಡು ಕೂತ್ಕೋಬೇಕ. ನಮ್ ಕೆಲ್ಸ, ನಮ್ಗ್ ಕೆಲ್ಸ ಕೊಡಪ್ಪ ನೀನು, ಸಂಬಳಕ್ಕೆ ತಕ್ಕಂತ ಕೆಲ್ಸ ಕೊಡು, ಕೆಲ್ಸಕ್ಕೆ ತಕ್ಕಂತ ಸಂಬಳ ಕೊಡು. ನಿನ್ನಿಂದ್ಗಡೆ ಇದೇನಿದು ಚಾರ್ಜ್ ಬಿಸ್ ಕೆಲ್ಸ, ಪಾಪ ಜನಗಳ ಹತ್ರ ಉಗಿಸ್ಕೋಬೇಕಾ ಜನಗಳ ಮುಂದ್ಗಡೆ? ಯೋಚನೆ ಮಾಡಿ ನೋಡಿ, ತೋರ್ಸ್ಕೊಳ್ಳೋಕೆ ನಾವ್ ಎಷ್ಟ್ ಜನ ಸೇರ್ಸಿದೀವಿ ಅಂತ. ಎರಡು ಸಾವಿರದ ಇಪ್ಪತ್ತೈದು ತುಂಬಾ ಅದ್ಭುತವಾಗಿ ತೋರ್ಸುತ್ತೆ ಇಂಥ ನಾಯಕರುಗಳಿಗೆಲ್ಲ. ಹ್ಮ್ ಗೌರ್ಮೆಂಟ್ ಮಟ್ಟದ ವ್ಯವಸ್ಥೆ, ಹಾಲು, ಹಣ್ಣು, ಬೆಣ್ಣೆ, ತುಪ್ಪ, ಮೊಸರು, ಹೈನುಗಾರಿಕೆ, ವೈದಿಕ ಪೂಜೆ, ಈ ಮತ್ಸ್ಯೋದ್ಯಮ ಇಂಥವುಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಸಣ್ಣ ಪುಟ್ಟ ಲೇವಾದೇವಿ, ಸಣ್ಣ ಪುಟ್ಟ ಫೈನಾನ್ಸು ಬೃಹದಾಕಾರವಾಗಿ ಬೆಳೆದು ನಿಲ್ಲತಕ್ಕಂಥ ಒಂದು ವರ್ಷವಾಗಿರುತ್ತದೆ. ಸಣ್ಣದಾಗಿ ಅಳುಕು, ಭಯ, ಬಿದ್ದ ಗಾಯಗಳು, ಅವಮಾನಗಳು, ನೋವುಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಮನ್ನು ಅಷ್ಟಿಷ್ಟು ಮಾಡಿಲ್ಲ. ಹ್ಮ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಪೂರ್ತಿ ವೈರಾಗ್ಯ, ಇಪ್ಪತ್ನಾಲ್ಕು ಹೊರಗಡೆ ಬರೋಣ, ನಾನು ಬೀಭತ್ಸ ಅಂದ್ರೆ ನಮ್ಮ ಮೇಲೆ ಬೀಭತ್ಸವಾಗಿ ಬಿದ್ದಿತ್ತು. ಆ ಬಿದ್ದಿರುವಂತಹ ಒಂದು ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಪೂರ್ತಿ ಚೇತರಿಸ್ಕೋತೀರಾ. It is not thirty, it is seventy minimum. ಅಂಥದೊಂದು ದಿವ್ಯವಾದಂತಹ ಒಂದು ಮುಹೂರ್ತ ನಿಮಗೆ ಬಂದಿದೆ.
ಒಂದನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಚೆನ್ನಾಗಿದೆ. ಟ್ರಾವೆಲ್ಸು, ಮನೆ, ಕುಟುಂಬ, ಬಟ್ ಯೋಚಿಸಿ ಹೆಜ್ಜೆ ಇಡಿ. ಇನ್ವೆಸ್ಟ್ಮೆಂಟ್ ಸೇವಿಂಗ್ ಮಾಡ್ಕೊಳ್ತಕ್ಕಂಥದ್ದು ಮಾಡಿ. ಭೂಮಿ ಮೇಲೆ ಸ್ವಲ್ಪ ಹಾಕಿ ಬೇಕಾದರೆ, ಇಲ್ಲವೇ ಸ್ವಲ್ಪ ಬಂಗಾರದಲ್ಲಿ ಹಾಕಿ. ನೀವು ಅವ್ರಿವ್ರ ಮಾತೆಲ್ಲ ಕೇಳಬೇಡಿ. ಟ್ರೇಡಿಂಗ್ ಹಾಕ್ಬಿಡೋಣ, ಸ್ಟಾಕ್ ಮಾರ್ಕೆಟ್ ಸ್ಟಾಕ್ ಮಾರ್ಕೆಟ್ ಕೊಡೋದು ಎಂಟರಿಂದ ಹತ್ತು ಪರ್ಸೆಂಟ್ ಅಷ್ಟೇ. ಟಾಪ್ ಟೆನ್ ಸ್ಟಾಕ್ಸ್ ಅಂತ ಒಂದು ಟಾಪ್ ಹಂಡ್ರೆಡ್ ಸ್ಟಾಕ್ಸ್ ಇದ್ದಾವೆ, ಅದರಲ್ಲಿ ಹಾಕಿದ್ರೆ ಸೇಫ್ಟಿ. ಓಕೆ, ಈ ಟಾಟಾ, ಬಿರ್ಲಾ, ಆದಿತ್ಯ ಬಿರ್ಲಾ ಈ ಥರದವು ಇದ್ದಾವೆ, ಅಂಥದ್ರಲ್ಲಿ ಹಾಕಿದ್ರೆ ಒಂಚೂರು ಸೇಫ್ಟಿ ಅನ್ನತಕ್ಕಂಥದ್ದು. ಪವರ್ ಪ್ರಾಜೆಕ್ಟ್ಸು, ರಕ್ಷಣಾ ಇಲಾಖೆ ಪ್ರಾಜೆಕ್ಟ್ಸು ಅಂಥವುಗಳಿಗೆ ಸಂಬಂಧಪಟ್ಟಂಥದ್ದು ಆಯ್ತಾ? ಸೊ ಸ್ವಲ್ಪ ಎಚ್ಚರಿಕೆ. ಬುಧ ಇರೋದ್ರಿಂದ ಏನು ಮಾಡುತ್ತೆ, ಸ್ವಲ್ಪ ದುಡ್ಡು ಬರೋ ವೇಗಕ್ಕೆ ಏನು ಮಾಡಿಬಿಡ್ತೀರಿ, ಅದು ಮಾಡೋಣ, ಇದು ಮಾಡೋಣ, ಹಂಗೆ ಮಾಡೋಣ, ಹಿಂಗೆ ಮಾಡೋಣ, ನಾಲ್ಕಾರು ವ್ಯವಹಾರ, ನಾಲ್ಕಾರು ಕೆಲಸ, ನಾಲ್ಕಾರು ಇದಕ್ಕೆ ವಿಪರೀತ ವೇಗವಾಗಿ ಓಡಿ ನಿಮ್ಮನ್ನೇನಾದರೂ ಒಂದು ಬೀಳಿಸ್ತಕ್ಕಂಥದ್ದು ಮಾಡುತ್ತೆ. ಅದು ಒಂದು ನೋಡ್ಕೊಳ್ಳಿ. ಸ್ವಲ್ಪ ನರದೌರ್ಬಲ್ಯ ಸಮಸ್ಯೆಗಳು ಕಾಣಿಸ್ಕೋಬೋದು. Migraine, sinus, nervous weakness, spondylitis, slip disc, ಆಮೇಲೆ ಸಿಯಾಟಿಕಾ, ಕ್ರ್ಯಾಂಪಿಂಗು, ಈ ಥರದ್ದು ಏನಾದರೂ ಒತ್ತಡಗಳು ಕಾಣಿಸ್ಕೊಳ್ತಕ್ಕಂಥದ್ದು ಸ್ವಲ್ಪ ಆಗತಕ್ಕಂಥದ್ದಾಗುತ್ತೆ. ಸ್ವಲ್ಪ ಎಚ್ಚರಿಕೆ ಅದೊಂಚೂರು ನೋಡ್ಕೊಳ್ಳಿ. ಮನೆಯಲ್ಲಿ ಹಿರಿಯರ ಆರೋಗ್ಯದಲ್ಲಿ ಒಂದು ಸಣ್ಣ ಪುಟ್ಟ ಏರುಪೇರು ಬಿಟ್ಟರೆ ಒಡ ಹುಟ್ಟಿದವರ ಸಹಕಾರ, ಸ್ನೇಹಿತರ ಸಹಕಾರ, ಬಂಧುಗಳ ಸಹಕಾರ, ಆತ್ಮೀಯರ ಸಹಕಾರ. ಈ ವರ್ಷ ನಿಮ್ಮ ಮಾತು ಮಧುರಂ ಮಧುರಂ ಮಧುರಾತಿ ಮಧುರಂ. ಎಲ್ಲರನ್ನ, ಅದರಲ್ಲೂ ಮೀಡಿಯಾನಲ್ಲಿದ್ದೀರಿ, ಆ ಒಂದು radio jockey, video jockey, musical jockey, ಈ ಥರದ್ದೆಲ್ಲ ಕೆಲಸ ಮಾಡ್ತಿದ್ದೀರಿ. ವಾವ್ ವಾವ್ ದುಡ್ಡು ನೋಡ್ತೀರಿ. ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಆಯ್ತ್ರೋ? ಇನ್ನಷ್ಟಿದೆ, ಮಾತಾಡೋಣ. ಮಾತೃದೇವೋ ಭವ.
ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.